ಗೈಸ್, ಇವಾಗ ಟೈಮ್ ಬಂದು 6:30 ಆಗೈತೆ. ಹಾಲು ತಗೊಂಡು ಡೈರಿ ಕಡೆ ಹೊಂಟೆ. ನೋಡಿ ಯಾವ ಥರ ಮಂಜು ಬೀಳ್ತದೆ ಅಂತ ನೋಡಿ ಹೆಂಗೈತೆ. ಇದನ್ನ ನೋಡೋಕೆ ನಾವು ಫಾಗಿ ವೈಬ್ಸ್ ನೋಡೋದಕ್ಕೆ ಬೆಟ್ಟದ ಮೇಲೆ ಹೋಗಿ ನೋಡ್ತೀವಿ. ನೋಡಿ ಇವಾಗ ಹೆಂಗೆ ಬೀಳ್ತದೆ ಹಳ್ಳೀಲಿ. ನೋಡಿ ನೇಚರ್, ನೋಡಿ ನೇಚರ, ಫಾಗಿ ವೈಬ್ಸ್. ಇದು ನೋಡ್ತಿದ್ರೆ ಒಂದು ಸಾಂಗ್ ನೆನಪಾಯ್ತದೆ ನಮ್ಮ ಬಾಸ್ತು.
ಮುಂಜಾನೆ ಮಂಜಲ್ಲಿ.
ಇದು ನಮ್ಮ ಹಳ್ಳಿ ಕಡೆ ಬಂದು ಮಂಗಪ್ಪ ಮುಚ್ಕೊಳ್ಳೋದು ಅಂತಾರೆ. ಇದ್ರಲ್ಲಿ ಏನಾದ್ರು ಸ್ವೆಟ್ರಿ ಕೊಂಡೋಗಿ ಟೋಪಿ ಕೊಂಡೋಗಿ ಅಂತ ಬೈತಾರೆ, ಈ ಕೋಲ್ಡ್ ಆಗ್ಬಿಡ್ತದೆ ಅಂತ. ಇವಾಗ ಸ್ವಲ್ಪ ಕ್ಲಿಯರ್ ಆಯ್ತದೆ, ಇನ್ನೂ ಹೋಯ್ತಾ ಹೋಯ್ತಾ ಜಾಸ್ತಿ ಆದರೂ ಆಯ್ತದೆ, ಹೇಳೋಕ್ಕಾಗಲ್ಲ. ರೋಡ್ ಕಾಣಿಸಲ್ಲ, ಬನ್ನಿ ತೋರಿಸ್ತೀನಿ ರೋಡ್ನ.
A few minutes later.
ಹಾಗೆ ನೋಡಿ ಬಾಹುಬಲಿ ರೇಂಜಲ್ಲಿ ಪ್ಲಂಜರ್ ಹೊಡಿತಾನೆ, ಹೆಂಗ್ ಅಲ್ಲಾಡಿಸ್ತಾನೆ ನೋಡಿ. ಹಾಕ್ಬಿಟ್ಟು ಅಲ್ಲಾಡ್ಸ್ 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 ನೋಡಿ. ಆತ ಯಾರಿಗೆ ಬರ್ತದೆ ಈ ಥರ ಅಲ್ಲಾಡ್ಸ್ ತೆಗಿಯೋಕೆ? ಬೆಣ್ಣೆ ಇಲ್ಲೇ ತೆಗೆದ್ಬಿಟ್ಟು ಆತಾಗೆ ಹಾಲಲ್ಲಿ ಬೆಣ್ಣೆ ನೋಡಿ ಮೇಲೆಲ್ಲ ತೇಲ್ತದೆ ಇವನ್ ಪ್ಲಂಜರ್ ಹೊಡಿಯೋ ರೇಂಜ್ಗೆ. ಯಾಕೋ ನಾಚ್ಕತಿಯಾಕಾಗೆ? ಕಾಗೆ ಬಿಟ್ರೆ ಯಾರಿಗೂ ಆ ಥರ ಪ್ಲಂಜರ್ ಹೊಡಿಯಕ್ಕೆ ಬರಲ್ಲ, ಅದಕ್ಕೆ ಅವನೇ ಬರೋದು.
2,000 years later.
ಜಾತ್ರೆಗೆ ಹೋಗಿ ಕಾಸು ಕೊಡಮ್ಮ
1,000 ಕೊಟ್ಟೈತೆ.
ಅಂತಾನೆ ಕರ್ಕೊಂಡು ಹೋಗ್ತಿರೋದು, ಕೊಡ್ತಾನೆ ಬಿಡು.
1,000 ಕೊಟ್ಟಾಗಲ್ಲ.
1,000 ಮಡಿಕೊಂಡು ಒಂದು ಖರ್ಚು ಮಾಡ್ತಾನೆ ಬಾ. ಇವಾಗ ಯಾಕ್ಲಾ ಕಣೆ ಕನ್ನಡಕನ ಇವಾಗಲೂ ಹಾಕೊಂಡು ಹೋಗ್ಬೇಕಾ ನೀನು? ಮರಲಿ ಬರಲ್ಲ ಅಂದ್ರೆ ಹೇಳ್ಕೊಂಡು ಹೋಯ್ತಾವನೆ. 8 ಗಂಟೆ ಆಗದಲ್ಲಿ, ಚಳಿ ಆಯ್ತದ ಅಲ್ಲಿ. ಇವನೇ ಅಲ್ಲೇ ಏನೋ ಕೊಡಿಸ್ತಾನೆ ಬಂತೆ ಬಿಡು, ಕೊಡಿಸ್ತಾನೆ ಇವನು. ದುಡ್ಡು ಮಾಡ್ಕೊನಲ್ಲ 1,000ನ. ಅದೇನಲ್ಲ ಕರ್ರು ಕಾಣಿಸ್ತಿದ್ಯಾ? ಕಾಣಿಸ್ತಿದ್ದಿಲ್ಲ, ಬರಲಿ. ಗೈಸ್, ಇವಾಗ ಹಿಂದೂ ಮಹಾಗಣಪತಿ ನೋಡಕ್ ಹೋಗ್ತಾ ಇದೀವಿ ಮಾಗಡಿಲಿ. 8:30 ಆಗೈತೆ. ಇವಾಗ ಮಾಗಡಿಗೆ ಹೋಯ್ತಾ ಇದೀವಿ, ಚಳಿ ಆಯ್ತದೆ ಫುಲ್ಲು.
ಈಗ ಎಂಟ್ರಿ ಕೊಟ್ಟು ನೋಡಿ, ನಮ್ಮ ಮಾಗಡಿ ನೈಟ್ ಹೊತ್ತು ನೋಡೋಕೆ ಏನು ಸಖತ್ತಾಗಿ ಕಾಣಿಸ್ತದೆ ಲೈಟಿಂಗ್ಸ್ ಬಿಟ್ಟಿರೋದ್ರಿಂದ. ಇಡೀ ಮಾಗಡಿನೇ ಮಿಂಚ್ತದೆ. ಡ್ರೋನ್ ಬಿಟ್ಬಿಟ್ಟು ಮೇಲ್ಗಡೆಯಿಂದ ನೋಡಿದ್ರೆ ಏನು ಸಖತ್ತಾಗಿ ಕಾಣಿಸ್ತದೆ ನಮ್ಮ ಮಾಗಡಿ. ಲೈಟಿಂಗ್ಸು ಸಖತ್ತಾಗಿ ಕಾಣಿಸ್ತದೆ ಮಾತ್ರ. ನೋಡಿ, ನಮ್ಮ ಮಾಗಡಿನೂ ಯಾವುದಕ್ಕೂ ಕಮ್ಮಿ ಇಲ್ಲ. ಹಿಂದೂ ಮಹಾಗಣಪತಿಗೆ ನೋಡಿ ಯಾವ ಥರ ಸೆಲೆಬ್ರೇಷನ್ ಮಾಡ್ತಿದ್ದಾರೆ ನಮ್ಮ ಮಾಗಡಿಲಿ.
ಹೋಗ್ತಾ ಇದೀವಿ ನೋಡಿ. ಮಾತ್ರ ಮಾಗಡಿಯಲ್ಲೆಲ್ಲ ಜಾತ್ರೆ ಮಾಡ್ತೇವೆ. ನೋಡಿ, ಗೈಸ್ ಗೈಸ್ ಮಾಗಡಿ. ಹಾಯ್ ಗೈಸ್, ಮಾಗಡಿಗೆ ಬಂದಿದ್ದೀವಿ ಜಾತ್ರೆ ನೋಡೋಣ ಅಂತ. ನಮ್ಮ ಮಚ್ಚ ಸಿಗ್ತಾ ಮಚ್ಚ?
ನಮಸ್ಕಾರ.
ಏನಿಲ್ಲ ಕಣ, ಹಿಂಗೆ ಮಾಡೋಣ ಅಂತ, ಏನೋ ಬೆಳೆಯೋಣ ಅಂತ ಹುಡುಗರು ಬೆಳೆಸೋಣ. ಸರಿ ಮಚ್ಚ, ಆಯ್ತು ಬರೋಣ. ಹಾಂ, ಓನಾ? ಹಾಯ್ ಗೈಸ್, ನಾವು ಈಗ ಮಾಗಡಿ ಒಳಗಡೆ ಹೋಗ್ತಾ ಇದೀವಿ. ಬನ್ನಿ ನೋಡೋಣ ಏನಾಗುತ್ತೆ ಅಂತ.
ಎಲ್ಲ ಕಾಣಿಸ್ತದ? ಫ್ಲಾಶ್ ಆನ್ ಮಾಡ್ಕೊಳ್ಳೋ. ಇಲ್ಲಿ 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 ಕೂಡ ಆನ್ ಮಾಡ್ತೀನಿ.
ಮಾಡ್ಕೋ ಈಗ.
ಬಂದ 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 ನೋಡು ಡಿಕೆ ಸಾಹೇಬ.
ಗೈಸ್, ನಮ್ಮ ಮಾಗಡಿ ಹಿಂದೂ ಮಹಾಗಣಪತಿ ಇದು ನೋಡಿ. ಇವನು ನನ್ನ ತಮ್ಮ, ಇವನು ನನ್ನ ಫ್ರೆಂಡು. ಮಹಾಗಣಪತಿ ದರ್ಶನ ಮಾಡೋಕ್ಕೆ ಲೈನಲ್ಲಿ ನಿಂತ್ಕೊಂಡು ಫೋಟೋ ತಕೊಂಡು ತಕೊಂಡು ನಿಧಾನಕ್ಕೆ ಹೋಯ್ತವ್ರೆಲ್ಲ. ಈ ಕಡೆಗೆ ಏನೋ ವೀಡಿಯೋ ಮಾಡ್ತವ್ರೆ, ಸುತ್ತ ತಿರುಗಿಸ್ಬಿಟ್ಟು ವೀಡಿಯೋ ಮಾಡೋದ ಯಾವುದೋ ನಮಗೆಲ್ಲ ಗೊತ್ತಿಲ್ಲ ಇವು. ಒಳಗಡೆ ಎಂಟ್ರಿ ಕೊಟ್ಟ ಹಿಂದೂ ಮಹಾಗಣಪತಿ ನೋಡ್ಕೊಂಡು ನೋಡಿ ಏನು ಜನ ಸಾಗರ. ಅಂಗುಳಿ ನೋಡಿ, ಇದರಲ್ಲೆಲ್ಲ ಆಟ ಆಡೋದ್ರಲ್ಲಿ ಏನೋ ಒಂಥರ ಜೋಶು, ಬ್ರೇಕ್ ಡ್ಯಾನ್ಸ್ ಅಂತೆ ಅವು ಇವು ಜೋಶ್. ಇದು ಮೇಲ್ಕೋಗಿ ಕೆಳಗೆ ಬಂದಿದೆ ಹೆಂಗೆ ಬಡ್ಕತ್ತವ್ರೆ ಅಂತ ಬಾಯಿಗೆ ಬಂದಂಗೆ ಆಯ್ತದೆ ಇದ್ರಲ್ಲಿ ಕುತ್ಕೊಬಿಟ್ರೆ. ಇವುಗಳಿಗೆ ಪ್ರೈಸು ಹಂಗೆ ಇಕ್ಕೋರೆ, ಒಂದಕ್ಕೆ 100 ರೂಪಾಯಿ ಅಂತೆ ಆಟ ಆಡೋಕ್ಕೆ, ಇನ್ನೊಂದು 150 ಅಂತೆ. ಏನು ದುಡ್ಡು. ಬೇರೆ ತಾವಾದರೆ 200 ರೂಪಾಯಿ ಖರ್ಚು ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತೀವಿ, ಇಲ್ಲ ಆದರೆ ಏನೂ ಇಲ್ಲ, ಸುಮ್ಮನೆ ಕೊಟ್ಬಿಟ್ಟು ಆಡ್ತಾ ಇರ್ತೀವಿ ಹೊತ್ತಾಗಿ.
ನೋಡಿ ಗೈಸ್, ನಿಖಿಲ್ ಅಣ್ಣ ಸಿಗ್ತಾ ಕೊನೆಗೂ. ಅದೃಷ್ಟ ಪಟ್ಟಿದೆ. ನಿಖಿಲ್ ಅಣ್ಣ, ಗಣೇಶ ನೋಡಕ್ ಬಂದ್ರಾ? ಏನಣ್ಣ ಸಮಾಚಾರ?
ಏನಿಲ್ಲಪ್ಪ.
ಗಣೇಶ ಎಲ್ಲ ನೋಡ್ದೇನಣ್ಣ? ಊಟ ಮಾಡ್ದೇನಣ್ಣ?
ಇನ್ನೂ ಇಲ್ಲ, ನಿಂದು?
ಇನ್ನೂ ಇಲ್ಲ ಕಣಣ್ಣ.
ಆಯ್ತು ಬಾ ಅಣ್ಣ, ಹೋಗೋಣ.
ನಿಖಿಲ್ ಹೋಗಿ ಆಡೋ ಇದ್ರಲ್ಲಿ. ಚಿಕ್ಕ ಮಕ್ಳು ಆಡೋದು ಹೋಗ್ಲಾ? ನೋಡು, ಇದ್ರಲ್ಲಿ ಐತ್ಯಾ?
ನೀನು ಹೋಗೋದಕ್ಕೆ.
ಯಾವ್ದಕ್ಕೆ?
ಇಲ್ಲ, ಅದು ಬೇಡ, ಅದಕ್ಕೆ ಹೋಗು.
ಅದಕ್ಕೆ ಹೋಗಿದ್ದೀನಿ ನಾಳೆ ನಾನು. ನೀನು ನಾನು ಹೋಗೋಣ ಬಾಯ್ತು, ಇಬ್ರು
ಬೇಡ ಕಣಪ್ಪ.
ಹೋಗೋಣ ಬಾರೋ.
ಇಲ್ಲಪ್ಪ.
ನೋಡಿ ಮಾಗಡಿ ಕೋಟೆ, ಇಲ್ಲಿ ಆರ್ಕೆಸ್ಟ್ರಾ ನಡೀತಾ ಇದೆ. ಈ ಕಡೆ ನೋಡಿ ಜಾತ್ರೆನ ಚಿಂದಿ. ಇವರಿಬ್ರು ನೋಡಿ ಅಲ್ಲಿ ಹೋಗಿ ಆಡದ ನಂದಲೇ ಇಲ್ಲಿ ನಿಂತ್ಕೊಂಡು ಏನೋ ಮಾಡ್ತಾರೆ.
ನೋಡಿ ಗೈಸ್, ಆ ಫ್ರೆಂಡ್ಗೋಸ್ಕರ ಅವ್ನು ಹೆಂಗ್ ಹುಡುಕ್ತಾನೆ ನೋಡಿ ಗೈಸ್. ಒಂದ್ ಫ್ರೆಂಡ್ಗೋಸ್ಕರ ಹೆಂಗಲಿತಾನೆ, ಮುಖ ತೋರಿಸಿ ಬಾಯ್. ಏನೋ ಮಚ್ಚ, ಯಾರಿಗೋಸ್ಕರನು? ನೋಡಿ ಗೈಸ್ ಹೆಂಗಲಿ ನೋಡಿ ಅಣ್ಣ ಫ್ರೆಂಡ್ಸ್ ಹುಡ್ಗ ಬಂದಾನೆ, ಯಾರು ಸಿಗ್ತಲ್ಲ.
ಅಪ್ಪಿ ತಪ್ಪಿ ಫ್ರೆಂಡ್ಸ್ಗಳು ಸಿಕ್ಬಿಟ್ರು ನೋಡಿ ಗೈಸ್. ಅಪ್ಪಿ ತಪ್ಪಿ ಪುನೀತ್ ಅಣ್ಣ ಬಂದ್ಬಿಟ್ಟವನೆ ಜಾತ್ರೆಗೆ. ಗೋಕು ಅಣ್ಣ ಬೇರೆ ಬಂದವ್ರೆ ನೋಡಿ ನೋಡಿ ನೋಡಿ. ಪುನೀತ್ ಅಣ್ಣ ಅವ್ರಿಗೆ ನಮಸ್ಕಾರ. ಓಯ್ ಪುನೀತ್ ಅಣ್ಣ ಅವ್ರೆ, ನಮ್ದು ಸ್ವಲ್ಪ ನೋಡ್ರಿ.
ಕರೇಲೆ ಆಮೇಲೆ ಹೋಗಿ ಅಂತೇಳಿ ಬಿಡ್ಬಾ ಮತ್ತೆ ನನ್ನ.
ನೋಡಿ, ಏನ್ ಬೇಕಾದ್ರೂ ಆಫರ್ ಅಲ್ಲಿ ತಗೊಂಬೋದು. Offer offer. ನೋಡಿ ನೋಡಿ, ಅಕ್ಕ ಸಿಕ್ಕರು ಏನು ಕೊಡಿಸ್ತಾರೆ ಹೋಯ್ತಾರೆ. ಇಲ್ಲಿಂದ ಸ್ಟಾರ್ಟ್ ಮಾಡೋಣ.
ನಾವು ಒಯ್ತೀವಿ ಗುರು, ತಡಿ ಗುರು.
ನೋಡಿ ಅಣ್ಣಂದಿರು ಹೊಡೈತಾರೆ. ಹಾಯ್ ಮಚ್ಚ.
ಯಾವ್ದಾದ್ರು ಇದು ಯೂಟ್ಯೂಬ್ ಚಾನಲ್ ನಾವು
ಒಂದು 5 ನಿಮಿಷ ಕೊಟ್ಟರೆ ಸ್ಟಾರ್ಟು. ನಾವು ಹಾಡ್ಲೇಬೇಕು, ಜನ ಎಲ್ಲ ಖುಷಿ ಪಡ್ತಾರೆ. ಯಾವ ಹಾಡು ಬಂದು ಒಂದ್ ನಾಲ್ಕು ಜನ ಹೆಣ್ಮಕ್ಳು, ಒಂದ್ ನಾಲ್ಕು ಜನ ಗಂಡು ಮಕ್ಕಳು.
ನೋಡಿ ತೇಜೋಕ ಕೊನೆಗೂ ಸಿಕ್ಬಿಟ್ಲು. ಹಾಯ್ ಅಕ್ಕ,
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಊಟ ಮಾಡ್ದ?
ಮಾಡಿಲ್ಲ, ಕೊಡ್ಸು.
ನೋಡ್, ಜಾತ್ರೆಗೆ ಬಂದ್ಬಿಟ್ಟು ತಮ್ಮಂಗೆ ಏನೋ ಕೊಡಿಸ್ತಾರೆ ಹೋಯ್ತಿದ್ಯಾ?
ಕೊಡ್ಸು.
ನೀನ್ ಕೊಡ್ಸ್ಬೇಕಾಗಿರೋದು.
ನೀನ್ ಕೊಡ್ಸ್ತೀಯ ಕೊಡ್ಸಲ್ವಾ ಈಗ?
ನೀನ್ ಕೊಡ್ಸ್ರೆ ನಾವು ತಿನ್ಬೋದಪ್ಪ.
ನೀನ್ ಕೊಡ್ಸು ಈಗ.
ಸರಿ, ಏನ್ ಬೇಕು ಬಾ. ಅಕ್ಕ ಸಿಕ್ತರು ನೋಡಿ ನೋಡಿ ನೋಡಿ.
ಬೇಡ.
ನಾನ್ ಹಿಂಗೆ ಬರ್ತೀನಿ ಇಲ್ಲೇನೆ.
ಅದ್ಭುತ.
ನೋಡಿ ಬಕಾಸುರ ಹೆಂಗ್ ತಿಂತವನೆ ಅಂತ. ಅಲ್ಲ, 5ನೇ ಸಲ ಇಂತಿದ್ದು. ತಿನ್ನಕ್ಕೆ ಬಂದಿರೋದು ಇವ್ನು, ಜಾತ್ರೆ ನೋಡಕ್ ಬಂದಿಲ್ಲ ಇವನು. ಬರಲಿ, ಟೈಮ್ ಆಯ್ತು. ಇವಾಗ ಮನೆ ಕಡೆ ಹೋಯ್ತಾ ಇದೀವಿ, ಇವಾಗ ಮನೆ ಕಡೆ.
ಶಕ್ತಿಯನ್ನು ತುಂಬುವಂತ ಕೆಲಸವನ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನ
ಬಾ ಸೂರ್ಯ, ಸಾಕು ಮನೆಗೋಗು.
ನೋಡಿ ಇವ್ನು ಇವಾಗಲೂ ತಿನ್ಕೊಬತ್ತಾನ ಮನೆಗೆ ಹೋಗ್ಬೇಕಾರೆ.
ಮನೆಯಲ್ಲಿ ಉಪಸ್ಥಿತರಿರ್ತಾರೆ.
ಗಾಡಿ ಇಲ್ಲಿಂದ ಅರ್ಧ ಕಿಲೋಮೀಟರ್ ಮುಂದೆ ಇದೆ, ಅಲ್ಲಿ ಗಂಟೆ ನಡ್ಕೊ ಬನ್ನಿ.
65 ಪ್ರಾಡಕ್ಟ್ಗಳಿದೆ.
ಅಲ್ಲಿ ಮುಂದೆ ಇದೆ, ಅಲ್ಲಿ ಗಂಟೆ ನಡ್ಕೊ ಬನ್ನಿ.
ಆಯ್ತು ಬರ.
ಇಲ್ಲ, ಆವಾಗಲೇ ಇಲ್ಲೆಲ್ಲ ರಶ್ ಆಗಿತ್ತು ಅಂತ ಅಲ್ಲಿ ತಗೊಂಡೋಗಿ ಹಾಕ್ತಿ ಕಣ.
ಫಾಲೋಡ ಕೊಡ್ತಾರ ಒಂದು ಫಾಲೋಡ.
ಹಾಂ ಹ್ಞೂ, ನೀನು ತಿನ್ನೋರಲ್ಲ ಇರಲಿ, ಪಲೋಡ ಬೇಕಂತ ಅಲ್ಲೇ. ಗಾಡಿ ಎಲ್ಲ ದುಡ್ಕ್ಲ ನಂದು, ಎಲ್ಲೋ ನಿಲ್ಸ್ಬಿಟ್ಟಿದ್ದೀನಿ ಎಲ್ಲೋ.
ಓ, ಅಕ್ಕಿ ಕಳ್ಳ ಹೋಯ್ತಾ ನೋಡು, ನಮ್ಮೂರ್ ಅಕ್ಕಿ ಕಳ್ಳ.
ಫಾಲೋಡ ಪಕ್ಕ ಅದೇ ಅಲ್ಲೇ ಐತಲ್ಲ.
ಅದೇ ಗಾಡಿ ಎಲ್ಲ ಇಲ್ಲೇ ಹಾಕಿದ್ದೆ ಕಣ, ಕಾಣೆ ಆಗ್ಬಿಟ್ಟದೆ.
ಏ ಬುಡ, ಇಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ ತಲೆ ಕೆಡ್ಸ್ಕೊಬೇಡ.
ಇಲ್ಲದೆ ನನ್ನ ಗಾಡಿ.
ಒಂದ್ ಫಾಲೋಡ ಕೊಡ್ಸೋ, ಹೊಟ್ಟೆ ಹಸಿತೈತೆ.
ನಡಿಯಲಿ ಮನೆ ಕಡೆಯಲ್ಲಿ.
ಗಾಡಿ ಓಡ್ಸಕ್ ಬರಲ್ಲ ಆ ಅಣ್ಣ. ಸರಿ, ಟಾಟಾ ಮಾಗಡಿ.
ನೋಡಿ, KSRTC.
ಬೆಳಗ್ಗೆ ಬೆಳಗ್ಗೆ ಒಂದ್ ಮಾತ್ರ ಹುಡುಗಿ ಖಾಲಿ ಖಾಲಿ ಮಾಗಡಿ. ಮಾಗಡಿ ಟಾಟಾ.
ಹಾ, ನೀನೇನ್ ಇಲ್ಲಿ?
ಕೆಲವು ನನ್ನ ನಾಯಿ ಗ್ಯಾಂಗ್ಗಳು ರೋಡ್ನೇ ಅಡ್ಡ ಮಾಡ್ಕೊಬಿಟ್ಟವೆ ಆಯ್ಸ್ ಅಂತ. ಇಷ್ಟೊಂದಲ್ಲಿ ಫುಲ್ ಟೈಟು ಓಡಿಸ್ಕೊಬತ್ತವೆ ಏನಾದ್ರು ಮಾತಾಡಿದ್ರೆ.
ಅಣ್ಣ, ಊಟ ಮಾಡಿದ್ರ?
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ.
ಬಾ ಬಾ ಬಾ.
ಫ್ರೆಂಡ ಕರ್ಕೊಬಂದು ಅವ್ರ ಮನೆ ತಗ್ಬಿಟ್ಟು ಹುಷಾರಾಗೋಗು, ತಟ್ಟಾಡ್ತಿದ್ಯಾ ಮನೆ ಕಡೆ ಉಂಟ. ನೋಡಿ, ನಮ್ಮೂರಲ್ಲಿ ಒಂದೇ ಒಂದು ನಾಯಿ ಅದೇ, ಜಾಸ್ತಿ ನಾಯಿಗೆ ಹಂಗಿಲ್ಲ. ಇವಾಗ ನಮ್ಮ ಮನೆ ರೋಡಿಗೆ ಬಂದು ನೋಡಿ, ಇಲ್ಲಿ ಹೆಂಗದ್ ರೋಡು ಅಂತ ತೋರಿಸ್ತೀನಿ. ಆಫ್ ರೋಡಿಂಗ್ ನೋಡಿ, ಆಫ್ ರೋಡಿಂಗ್ ಬರ್ತದೆ ಈಗ ಮುಂದ್ಗಡಿಕೆ. ಏನು ಕಾಣಿಸ್ತಿಲ್ಲ, ಫುಲ್ ಕತ್ಲೆ ಇಲ್ಲಿ. ಈ ಕಡೆಗೆ ಮುಳ್ತಂತೆ ಐತೆ, ಈ ಕಡೆಗೆ ಸೊಪ್ಪಿನ ತೋಟ ಅದೇ. ನೋಡಿ, ಇಲ್ಲಿ ಓಡ್ಸೋಕೆ ಮೀಟ್ರ್ ಮೀಟ್ರ್ ಬೇಕು, ಮೀಟರ್ ಮೀಟರ್ ಬೇಕು.
ಮೀಟರ್ ಬೇಕು, ಮೀಟರ್ ಮೀಟರ್.
ನೋಡಿ ಹೆಂಗದೆ ಅಂತ ಇಲ್ಲಿ ಬತ್ತು ನೋಡಿ. ಇದು ಆಫ್ ರೋಡಿಂಗು ಎಲ್ಲ ಬಾಯಿಗೆ ಬಂದಂಗೆ ಆಯ್ತಾವೆ. ಸುಯ್ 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 ಆರಿಸ್ಬಿಡೋಣ. ಮುಂದೆ ಮುಂದಕ್ಕೆ ಹೋಯ್ತು ಆಫ್ ರೋಡಿಂಗ್ ಆ ಕಡೆ.
The next day.
ಇವಾಗ ಟೈಮ್ ಬಂದು 4:30 ಆಗೈತೆ. ಇವತ್ತು ಬೇಗ ಎದ್ದು ಹಾಲು ಕರಿತಾ ಇದ್ದೀನಿ. 6:30 ಕರಿಯೋ ಹಾಲನ್ನ ಇವತ್ತು 4:30ಗೆ ಕರಿತಾ ಇದ್ದೀನಿ. ಯಾಕಪ್ಪ ಅಂದರೆ ಫುಲ್ ವೀಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ಇವತ್ತು ಬೇಗ ಎದ್ದು ಹಾಲು ಕರಿತಾ ಇದ್ದೀನಿ ಅಂತ. ಗೈಸ್, ಇವಾಗ ಬ್ಯಾಗ್ ಎತ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀನಿ. ಅಲ್ಲೇ ಟೈಮು 5:25 ಆಗ್ಬಿಟ್ಟಿದೆ. ಈಗ 5:30ಗೆ ಬಂದ್ಬಿಡ್ತದೆ ಬಸ್ಸು. ಇಲ್ಲಿಂದ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ನೋಡೋಣ, ಬೇಗ ಬೇಗ ಹೋಗ್ಬೇಕು. ಬಸ್ ಸ್ಟ್ಯಾಂಡ್ಗೆ ಹೋಯ್ತಿದ್ದಂಗೆ ಬಸ್ ಬಂದ್ಬಿಡ್ತು. ಹೆಂಗೋ ಬೇಗ ಬತ್ತು. ಹತ್ಕೊಂಡು ಈಗ ಹೊಂಟೆ ಟಿಕೆಟ್ ತಗೊಂಡು. ಇವಾಗ ಮಾಗಡಿಗೆ ಬತ್ತು ಬಸ್ಸು. ಟೈಮ್ ಬಂದು 5:45 ಆಗೈತೆ. ಈ ಮಾರ್ನಿಂಗ್ ಟೈಮ್ ಜರ್ನಿ ಮಾಡೋದ್ರಲ್ಲೂ ಟ್ರಾಫಿಕ್ ಇರಲ್ಲ, ಬೇಗ ಹೋಗ್ಬೋದು. ಅದಕ್ಕೆ ಮಾರ್ನಿಂಗ್ ಟೈಮ್ ಹೋಗೋದು ನಾನು ಬೆಂಗಳೂರಿಗೆ. ಟೋಲ್ ಗೇಟಿಗೆ ಬಂದು ಇಳ್ಕೊಂಡೆ. ಟೈಮ್ ಬಂದು 7 ಗಂಟೆ ಆಗೈತೆ. ಇವಾಗ ಮೆಜೆಸ್ಟಿಕ್ ಬಸ್ ಹತ್ತಬೇಕು. ನೋಡೋಣ, ಬಸ್ ಬತ್ತಾದೆ. ಅಲ್ಲಿ ಒಂದು ಟ್ರಾಫಿಕ್ ಆಗದೆ ಬರ್ತದೆ. ಮೆಜೆಸ್ಟಿಕ್ ಬಸ್ ಹತ್ಕೊಂಡು ಹೊಂಟೆ. ಮೆಜೆಸ್ಟಿಕ್ ಟಿಕೆಟ್ ತಗೊಂಡು. ನೋಡಿ, ಇಲ್ಲಿ ಲುಲು ಹೈಪರ್ ಮಾರ್ಕೆಟ್. ಹೋಗೊಂದು ದಿನ ಇದ್ರೊಳಗೆಲ್ಲ ಸುತ್ತಾಡ್ಕೊ ಬರಬೇಕು. ಚಿಕ್ಕ ಬಂದಿಳಿದೆ. ಇವಾಗ HAL bus ಹತ್ತಬೇಕು. HAL airport bus. HAL ಹತ್ಬಿಟ್ಟು borewell ticket ತಗೊಂಡು ಹೋಗ್ಬೇಕು. ಇದು ನೋಡೋಣ, ಮುಂದೆ ಇರಬೇಕೆಲ್ಲ, ಲಾಸ್ಟಲ್ಲಿರುತ್ತೆ. ಟಿಕೆಟ್ ತಗೊಂಡೆ. ಮಾರತಳ್ಳಿ ಟಿಕೆಟ್ ಕೊಟ್ಟರು. ಮಾರತಳ್ಳಿ ಬಂದು ಮುಂದಿನ ಸ್ಟಾಪು. ನೆಕ್ಸ್ಟ್ ನಾನು ಮುಂದೆ ಬೋರ್ವೆಲ್ ಇಳ್ಕೋಬೇಕು. ಗೈಸ್, ಇದು ಬೋರ್ವೆಲ್. ಬೋರ್ವೆಲಲ್ಲಿ ಬಂದು ಇಳಿದೆ ಈಗ. ಈಗ ರೋಡ್ ಕ್ರಾಸ್ ಮಾಡಿ ಆ ಕಡೆ ಹೋಗ್ಬೇಕು. ಬೋರ್ವೆಲ್ಗೆ ಬಂದು ಇಳ್ಕೊಂಡು ನಮ್ಮ ಭಾವಂಗೆ ಫೋನ್ ಮಾಡಿದೆ, ಬತ್ತು ಕರ್ಕೊಂಡು ಹೋಗೋಕ್ಕೆ. ಹೊಂಟೆ ಗಾಡಿ ಎತ್ಕೊಂಡು ಈಗ ಮನೆ ಕಡೆ. ನಮ್ಮ ಮಾಗಡಿಯಿಂದ ಇಲ್ಲಿಗೆ ಜರ್ನಿ ಮಾಡೋಕೆ 3 ಅವರ್ ಬೇಕಾಯ್ತದೆ. ಅದೇ ಮಾರ್ನಿಂಗ್ ಟೈಮ್ ಬಂದರೆ ಟ್ರಾಫಿಕ್ ಇಲ್ಲದೆ ಹೋದರೆ ಇಷ್ಟು ಆಯ್ತದೆ ಅಂದರೆ, ಇನ್ನು ಟ್ರಾಫಿಕ್ ಇದ್ದಾಗಂತೂ 4 ಅವರ್ ಬೇಕು ಬರಬೇಕು ಅಂದರೆ. ಇಲ್ಲಿ ಜರ್ನಿ ಮಾಡೋಷ್ಟು ಸಾಕು ಸಾಕಾಗೋಯ್ತದೆ ಅತ್ತಿಗೆ. ಇವಾಗ ನಮ್ಮ ದೊಡ್ಡಮ್ಮರ ಮನೆಗೆ ಬಂದೆ. ಮನೆ ಏನು ಮಾಡ್ತಾರೆ ಅಂತ ನೋಡೋಣ.
ನಮ್ಮ ದೊಡಮ್ಮ ಅಡುಗೆ ಮಾಡ್ತೈತೆ. ಏನು ಮಾಡ್ತಾಯಿದ್ದೆ ದೊಡಮ್ಮ? ಬಿರಿಯಾನಿ ಮಾಡ್ತೈತೆ, ನಾನು ಬಂದಿದ್ದೀನಿ ಅಂತ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಫುಲ್ ರೆಬೆಲ್ ನಮ್ಮ ದೊಡಮ್ಮ. ನಮ್ಮ ದೊಡಮ್ಮ ಭಯ ಹಂಗೆ ಮಡ್ಗದೆ. ನನ್ನ ಅಮ್ಮಂಗೆ ಹೆದರ್ಕೊಳ್ಳಲ್ಲ, ನಮ್ಮ ದೊಡಮ್ಮಂಗೆ ಜಾಸ್ತಿ ಹೆದರ್ಕೊತೀನಿ. ಭಯ ಜಾಸ್ತಿ ನಮ್ಮ ದೊಡ್ಡಮ್ಮನ ಕಂಡ್ರೆ. ಹಂಗೆ ಐತೆ.
A few minutes later.
ಬಟ್ಟೆ ಒಗ್ಯಕ್ಕಾಗ್ತದೆ ಇವಾಗ ವಾಷಿಂಗ್ ಮಿಷಿನ್. ಡೈಲಿ ಆಗ್ತದೆ ದೊಡಮ್ಮ.
ಇಲ್ಲ ಕಣಪ್ಪ, 2 ದಿವಸಕ್ಕೆ 3 ದಿವಸಕ್ಕೆ.
ಏ ಅಲ್ಲ, ಹಂಗೆ ತುರುಕ್ತಾ ಇದೆಯಾ?
ಅಷ್ಟೇ, ಹಾಕೋದು, ಪೌಡ್ರ್ ಹಾಕೋದು, ತಿರುಗ್ಸೋದು.
ತಿರುಗ್ಸೋದು, ಒಳ್ಳೆ ಕೆಲಸ.
Later.
Guys, ಇವಾಗ ಬೆಂಗಳೂರಿಂದ ಬಂದು ದನ ಮೇಸನ ಅಂತ ಬಂದೆ. ದನ ಹಿಡ್ಕೊಂಡು ಹೊಲ್ದ ಕಡೆಗೆ ಬಂದೆ. ಚುಂಚಣ್ಣವರು ಎಲ್ಲ ರೋಟ್ರಿ ಹೊಡೆದ್ಬಿಟ್ಟು ಹೋಯ್ತವ್ರೆ. ರೋಟ್ರಿನ ಹೊಲ ಉಳ್ತಿದ್ರ ನೋಡಿ, ನೇಗ್ಲು ಹಾಕೋರಂತೆ. ಆರಾಮಾಗಿ ಕಾಲೇಜ್ ಕೆಲ್ಸಕ್ಕೆ ಹೋಯ್ತಿಲ್ಲ ಇವಾಗ. BA ಮುಗಿಸ್ಕೊಂಡ್ರು, ಕೆಲಸ ಮುಗೋಗ್ಬಿಟ್ಟು ಬಂದು ಇದು ಪಾರ್ಟ್ ಟೈಮ್ ಜಾಬ್ ಅಂತೆ. ಹಿಂಗೆ ಅಲ್ಲೂ ದುಡಿತಾರೆ, ಅಳ್ತೋ ಅಳ್ತೋ ದುಡಿತಾರೆ, ಡಬಲ್ ಧಮಾಕ.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡು ನೋಡಿ ಹುಡುಗನ. ಒಂದು ಟ್ಯಾಕ್ಟ್ರಿ ಮಡಿಕೊಬಿಟ್ಟವನು ಕರೆಕ್ಟಾಗಿ. ನಾವೊಂದು ತಗೋಬೇಕಣ್ರಿ ಈ ಥರ ಟ್ಯಾಕ್ಟ್ರಿ ನಮ್ಮ ಹೊಲಗಳು ಉಳಕ್ಕೆ. ಎಷ್ಟಿದು? ಎಷ್ಟು?
8 ಲಕ್ಷ.
8 ಲಕ್ಷನಾ? 8 ಲಕ್ಷಕ್ಕೆ ಒಳ್ಳೆ ಕಾರೇ ಬರ್ತದಲ್ವ ನೋಡಿ. ಈ ಥರ ಒಂದು ಮಡಿಕೊಬಿಟ್ರೆ ನಮ್ಮ ಹೊಲಗಳೆಲ್ಲ ಉತ್ಕೊ ಬರ್ಬೋದು. ಏನು ನೇಗ್ಲಾಕಂಡು ಏನು ಹೊಡಿಯಕ್ಕೆ ಹೋಗಿದ್ದೆ ಇವಾಗ?
ನೇಗಿಲು ಹಾಕೊಂಡು ರಾಗಿ ಚೆಲ್ಬೇಕಾಯ್ತು, ರಾಗಿ ಚೆಲ್ಲಕ್ಕೆ ಹೋಗಿದೆ.
ರಾಗಿ ಚೆಲ್ಲಕ್ಕೆ ಹೋಗಿದ್ದು. ಎಷ್ಟೊತ್ತೊಡದೆ?
ಏನಿಲ್ಲ ಕರೆ, ಒಂದು ಅರ್ಧ ಗಂಟೆ ಹೊಡೆದಿದ್ದೀನಿ.
ಅರ್ಧ ಗಂಟೆ. ಎಷ್ಟು ಗಂಟೆಗೆ?
ಗಂಟೆಗೆ 700.
ಗಂಟೆಗೆ 700. ಹ್ಞೂ, ಚಿಂದಿ ಬಿಡು ನೀನು.
ಯಾರಿಗ ಬಾಡಿಗೆ ಬೇಕಾದ್ರೆ ಹೇಳಿ.
ಬಾಡಿಗೆಗ ಹೇಳೋಣ ಹೇಳೋಣ.
ನಂಬರ್ ಹಾಕಿ.
ಹ್ಞೂ, ಎಲ್ಲ ನಂಬರು ಇಲ್ಲೇ ಬರ್ಸಿದ್ಯಾ ಗಂಗಾಧರು?
ಆ ನಂಬರ್ ಅಲ್ಲ.
1 hour later.
ಇವಾಗ ಹಾಲು ಕರ್ಕೊಂಡು ಹಾಲು ತಗೊಂಡು ಡೈರಿ ಕಡೆ ಹೊಂಟೆ.
20 minutes later.
Guys ನೋಡಿ, ಚಡ್ಡಿ ದೋಸ್ತ್ಗಳು ನಿಂತ್ಕೊಂಡು ಏನೋ ಥಿಂಕ್ ಮಾಡ್ತಾವ್ರೆ, ಮಾತಾಡ್ತಾವ್ರೆ ಇಲ್ಲಿ ನೋಡಿ. ಅವ್ನು ಕಾಣಿಸಲ್ಲ ಕತ್ಲಿಲ್ಲ, ಅದಕ್ಕೆ ಫ್ಲಾಶ್ ಹಾಕ ಬಂದಿದ್ದೀನಿ. ರೋಡ ನಿಂತ್ಕೊಂಡು ಏನೋ ಚಡ್ಡಿ ದೋಸ್ತ್ಗಳು ಮಾತಾಡ್ತಾವ್ರೆ. ಇದಾಗಿತ್ತು ಈ ವಿಡಿಯೋ ಲಾಗು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. subscribe ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಬಾಯ್.